Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನು ಮಾಡಿ ತೋರಿಸ್ಲಿಕ್ಕೆ ಬರ್ತಾ ಇದ್ದೀನಪ್ಪ ಅಂದರೆ, ಇವತ್ತು ಗೋಧಿ ನುಚ್ಚಿನ ಪಾಯಸ ಮಾಡೋಣ. ಯಾಕೆಂದರೆ ಸೂರ್ಯನಾರಾಯಣಂಗೆ ಒಳ್ಳೆ ತುಂಬ ಇಷ್ಟವಾದಂಥ ಸ್ಪೆಷಲ್ ಆದಂಥ ನೈವೇದ್ಯ ಅಂತಲೇ ಹೇಳ್ಬೋದು. ಅದು ತುಂಬ ಪ್ರಿಯ ಆಗಿರೋಂಥ ನೈವೇದ್ಯ ದೇವರಿಗೆ, ಸೂರ್ಯದೇವನಿಗೆ. ಹಾಗಾಗಿ ನಾನು ಕೂಡ ಇವತ್ತು ಗೋಧಿ ನುಚ್ಚಿನ ಪಾಯಸ ಮಾಡೋದು ಹೇಗೆ ಅಂತ ಬನ್ನಿ ಫ್ರೆಂಡ್ಸ್ ನೋಡೋಣ. ಎವ್ರಿ ಸಂಡೇ ನಾವೇನಾದರೂ ಈ ಥರ ಗೋಧಿ ನುಚ್ಚಿನ ಪಾಯಸ ಮಾಡಿ ಸೂರ್ಯದೇವನಿಗೆ ನೈವೇದ್ಯ ಇಡೋದ್ರಿಂದ ತುಂಬ ಒಳ್ಳೆಯದು. ನಮಗೇನಾದ್ರು ಅನಾರೋಗ್ಯ ಏನಾದ್ರು ಸಮಸ್ಯೆ ಇದ್ದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಗೋಧಿ ನುಚ್ಚಂದರೆ ಗೊತ್ತಿರುತ್ತೆ ಎಲ್ಲರಿಗೂ, ಸಿಗುತ್ತೆ ನಿಮಗೆ. ಮಾಮೂಲಿ ಸ್ಟೋರ್ಗೆ ಹೋಗಿ ಗೋಧಿ ನುಚ್ಚು ಕೊಡಿ ಅಂದರೆ ಕೊಡ್ತಾರೆ. ಇದನ್ನ ನಾವು ಹಾಗೆ ಡೈರೆಕ್ಟಾಗಿ ಬೇಯಿಸಬಾರ್ದು, ಯಾಕಂದರೆ ಇದು ಮುದ್ದೆ ಆಗುತ್ತಲ್ವಾ ಅಂತ ತುಂಬ ಸಾಫ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಸ್ಟ್ ಫ್ರೈ ಮಾಡಿ ಆಮೇಲೆ ತೊಳೆದು ಅದನ್ನ ಬೇಯಕ್ಕಿಡಬೇಕು. ಬನ್ನಿ ತೋರಿಸ್ತೀನಿ. ನೋಡಿ, ಇದನ್ನ ಸ್ವಲ್ಪ ಹುರ್ಕೊಬೇಕು. ಹುರಿದೆ ನಾವೇನಾರು ಮಾಡಿದ್ರೆ ಏನಾಗುತ್ತೆ ಅಂದರೆ ತುಂಬ ಸಾಫ್ಟ್ ಆಗುತ್ತೆ, ಮುದ್ದೆ ಮುದ್ದೆ ಥರ ಆಗುತ್ತೆ. ಸ್ವಲ್ಪ ಪಾಯಸ ಚೆನ್ನಾಗಿರಲ್ಲ, ಟೇಸ್ಟ್ ಕೊಡಲ್ಲ. ಹಾಗಾಗಿ ಇದನ್ನ ಹುರಿದಾದ್ಮೇಲೆ ಒಂದು 3 to 4 times ತೊಳಿಬೇಕು. ಏನಕ್ಕಪ್ಪ ತೊಳಿಬೇಕಂದ್ರೆ ಅದರಲ್ಲಿ ಡಸ್ಟು ಧೂಳೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗಿ ನಮಗೆ ಚೆನ್ನಾಗಿ ಗೋಧಿ ನುಚ್ಚೊಂದು ಉಳ್ಕೊಳ್ಳುತ್ತೆ. ಇದನ್ನು ನಾವು ಎವ್ರಿ ಸಂಡೇ ಭಾನುವಾರ ಸೂರ್ಯನಾರಾಯಣ ಸ್ವಾಮಿಗೆ ಮನೇಲೇ ನೈವೇದ್ಯ ಥರ ಮಾಡಿ ದೇವ್ರ ಮುಂದೆ ಇಟ್ಟು ಹೊರಗಡೆ ಸ್ವಲ್ಪ ಇಟ್ಟು ಸೂರ್ಯದೇವನ ಬೇಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಭಾನುವಾರ ಬಂದು ಸೂರ್ಯನಾರಾಯಣ ಸ್ವಾಮಿ ವಾರ ಅಲ್ವಾ, ಹಾಗಾಗಿ ನಾವು ಗೋಧಿ ನುಚ್ಚಿನ ಪಾಯಸ ತುಂಬ ಅತಿ ಶ್ರೇಷ್ಠ ಅಂತಲೇ ಹೇಳ್ಬೋದು. ದಯವಿಟ್ಟು ನಿಮಗೇನೋ ಸಮಸ್ಯೆ ಇದ್ದರೆ ನೀವು ಕೂಡ ಟ್ರೈ ಮಾಡಿ. ತುಂಬ ಸುಲಭ. ನಾವು ಪೂಜೆ ಮಾಡೋ ತನಕನೇ ಇದು ನಾವು ನೈವೇದ್ಯಕ್ಕೆ ಒಂದು ಕಡೆ ರೆಡಿ ಮಾಡ್ಕೊಬೋದು. ಹುರಿದು ತೊಳೆದು ಬೇಯಕ್ಕಿಟ್ಟರೆ ಆಮೇಲೆ ಬೆಲ್ಲ ಮತ್ತು ರುಬ್ಬ ಹಾಕಿದ್ರೆ ರುಬ್ಬ ಹಾಕ್ಬೋದು, ಇಲ್ಲಾಂದರೆ ಹಾಲು ತುಪ್ಪ ಬೆಲ್ಲ ಹಾಕಿ ಬೇಯಿಸ್ತೀನಿ ಅಂದರೆ ಬೇಯಿಸ್ಬೋದು, ಆ ಥರನೂ ಮಾಡ್ಬೋದು. ಅದೇ ಈ ಥರ ರುಬ್ಬಾಕಿನೂ ಕೂಡ ತೋರಿಸ್ತೀನಿ. ರುಬ್ಬ ಹಾಕದೆ ಕೂಡ ನೀವು ಇನ್ಸ್ಟೆಂಟಾಗಿ ಹಾಲು ಹಾಕಿ ಮಾಡ್ಕೋಬೋದು. ಎರಡೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹುರ್ಕೊಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಘಮ ಘಮ ಸ್ಮೆಲ್ ಬರುತ್ತೆ. ಮತ್ತು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ. ಈಗ ಇದನ್ನ ಒಂದು 3 to 4 times wash ಮಾಡಿ ಇಡ್ತೀನಿ. ನೋಡಿ, ಚೆನ್ನಾಗಿ ತೊಳೆದು ಇವಾಗ ಒಂದು ಕಪ್ಪು ಗೋಧಿ ನುಚ್ಚಿಗೆ ನಾನು ಒಂದು 3 to 4 cups ಅಂದರೆ ಅದು ಮುಳುಗುವಷ್ಟು ನಾನು ನೀರು ಹಾಕಿ ಇದನ್ನ ಒಂದು ಸ್ಪೂನ್ ತುಪ್ಪ ಹಾಕಿ ವಿಜಲ್ ಹೊಡಿಸ್ತೀನಿ. 3ರಿಂದ 4 ವಿಜಲ್ ಹೊಡಿಸ್ಕೊಬೇಕು. ಮತ್ತು ತುಪ್ಪ ಏನಕ್ಕೆ ಹಾಕಬೇಕು ಅಂತ ಹೇಳಿದ್ರೆ, ತುಪ್ಪ ಹಾಕೋದ್ರಿಂದ ಗೋಧಿ ನುಚ್ಚು ತುಂಬ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಜಸ್ಟ್ ನಾನು 1 ಸ್ಪೂನ್ ಮಾತ್ರ ಹಾಕಿ ಬೇಯಕ್ಕಿಡ್ತೀನಿ. 3ರಿಂದ 4 ವಿಜಲ್ ಹೊಡಿಸಿದ್ರೆ ಚೆನ್ನಾಗಿ ಬೇಯುತ್ತೆ.
ನೋಡಿ, ಅದು ಕುಕ್ಕರ್ ಕೂಗೋ ತನಕ ನಾನಿಲ್ಲಿ ತೆಂಗಿನಕಾಯಿ ತುರಿ ಒಂದೆರಡು ಪೀಸು ತೆಂಗಿನಕಾಯಿ ತುರಿ ಹಾಕೊಂಡಿದ್ದೀನಿ. ಮತ್ತು ಬಾದಾಮಿ, ಗೋಡಂಬಿ, ಏಲಕ್ಕಿ ಇಷ್ಟನ್ನು ಹಾಕಿ ರುಬ್ಕೊತಾ ಇದ್ದೀನಿ. ನಿಮ್ಗೆ ಏನಾದ್ರು ಈ ಥರ ರುಬ್ಬ ಹಾಕೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬಾದಾಮಿ ಗೋಡಂಬಿನ ಸಣ್ಣದಾಗಿ ಪೀಸ್ ಮಾಡಿ ತುಪ್ಪದಲ್ಲಿ ಕೂಡ ಹುರಿದಾಕ್ಬೋದು. ಈ ಥರ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ 3 ವಿಷಲ್ ಹೊಡ್ಸಿದ್ದೀನಿ. ಈ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿದೆ, ನೀವೇ ನೋಡ್ತಾ ಇರ್ಬೋದು. ಅಲ್ಲಿ ತನಕ ನಾನು ಬೆಲ್ಲನೂ ಕೂಡ ಕರಗಿಸಿಟ್ಕೊಂಡಿದ್ದೀನಿ ಒಂದು ಕಡೆ, ಮತ್ತು ನಾನು ಏನು ರುಬ್ಬಿದ್ದೀನಿ ಅದನ್ನು ಕೂಡ ಇವಾಗ ಹಾಕ್ತಾಯಿದ್ದೀನಿ. ಈಗ ಬೆಲ್ಲನೂ ಕೂಡ ಸೋಸ್ ಹಾಕ್ತಾಯಿದ್ದೀನಿ ನೋಡಿ, ಏಕೆಂದರೆ ಅದನ್ನ ಒಂದ್ಸಲಿ ಫಿಲ್ಟ್ರ್ ಮಾಡಾಕಬೇಕು. ಕಲ್ಲುಗಳಿರುತ್ತಲ್ವ ಬೆಲ್ಲದಲ್ಲಿ, ಹಾಗಾಗಿ ಬೆಲ್ಲನೂ ಕೂಡ ನಾನು ಶೋಧಿಸಾಕ್ತಾಯಿದ್ದೀನಿ. ನೋಡಿ ಎಷ್ಟು ಕಸ ಮಣ್ಣಿರುತ್ತೆ. ನೋಡಿ ಹೇಗೆ ಕುದೀತಾ ಇದೆ, ಹೀಗೆ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದ್ದಿ ಇನ್ನೇನು ನಾವು ಸ್ಟವ್ ಆರಿಸ್ತೀವಿ ಅಂದಾಗ ಹಾಲು ಹಾಕೋಣ. ಕಾಯಿಸಿರೋ ಹಾಲು ಹಾಕಿದ್ರೆ ತುಂಬ ಒಳ್ಳೆಯದು, ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಇದು ಆರೋಗ್ಯ ಕೂಡ ಒಳ್ಳೆಯದು ಮತ್ತು ದೇವರಿಗೆ ನೈವೇದ್ಯ ಇಟ್ಟರು ಕೂಡ ಒಳ್ಳೆಯದು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನಿವಾಗ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಕಾಯಿಸಿರೋ ಹಾಲಿದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಹಾಲು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಕಾಯಿಸಿ ಹಾಕಿದ್ರೆ ಮಾತ್ರ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ತುಂಬ ಈಸಿನೂ ಕೂಡ ಇದೆ. ಇದಕ್ಕೆ ನಾನು ಮತ್ತೆ ಇನ್ನೊಂದು ಸ್ಪೂನು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಬೋದು, ನಾನು ಆವಾಗಲೇ ಹಾಕಿದ್ನಲ್ಲ, ಹಾಗಾಗಿ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ನೀವು ಯಾರೇ ಟ್ರೈ ಮಾಡಿಲ್ಲ, ಪ್ಲೀಸ್ ಹಿಂದೆ ಟ್ರೈ ಮಾಡಿ ಈ ಗೋಧಿ ನುಚ್ಚಿನ ಪಾಯಸ, ಆರೋಗ್ಯಕರವಾದಂಥ ಗೋಧಿ ನುಚ್ಚಿನ ಪಾಯಸ. ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿ ಗೋಧಿ ನುಚ್ಚಿನ ಪಾಯಸ. ಪ್ಲೀಸ್ ನೀವು ಕೂಡ ಟ್ರೈ ಮಾಡಿ. ನಿಮ್ಗೇನಾರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರು, ಲೈಕು, ಕಮೆಂಟ್ ಮಾಡಿ. ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.